ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಬೇನೂರು ಪೇಟೆ ಹೈಬ್ರಿಡ್ ನ್ಯೂಸ್ಗೆ ಎಂದಿನಂತೆ ವಿಶೇಷ ನೂತನ ಕಾರ್ಯಕ್ರಮ ಬರ್ತಾ ಇರ್ತೀನಿ. ನಮ್ಮಲ್ಲಿ ನೂತನವಾಗಿ ಪ್ರಾರಂಭವಾದಂತಹ ಕಿಚನ್ ಜೊತೆ ನಮ್ಮ ಕಥೆ ಅನ್ನುವಂಥ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಗಳಾಗಿ ಕೊಪ್ಪಳದ ಉದ್ಯಮಿ ಮತ್ತು ಸಮಾಜ ಸೇವಕರಾದಂತಹ ಕಿಶೋರಿ ಬೂದನೂರ್ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಮೇಡಮ್, ನಮ್ಮ ಸುದ್ದಿವಾಹಿನಿಗೆ ಸ್ವಾಗತ ಮೇಡಮ್.
ನಮಸ್ಕಾರ. Thank you.
Koppal ನಗರದಲ್ಲಿ ಕಿಶೋರಿ ಬೂದನೂರ್ ಅವರನ್ನ ಮಾದರಿ ಇಟ್ಕೊಂಡು ಅನೇಕ ಮಹಿಳೆಯರು ರಾಜಕೀಯಕ್ಕೆ ಪ್ರವೇಶಿಸಿ ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ. ಇವತ್ತಿಗೂ ಕೂಡ ಕಿಶೋರಿ ಅಕ್ಕನವರು ಪೆಟ್ರೋಲ್ ಬಂಕ್ ಉದ್ಯಮದ ಜೊತೆಗೆ ಸಾಕಷ್ಟು ಸಾಮಾಜಿಕ ಕಾರ್ಯಗಳನ್ನು ಮಾಡುವುದರ ಜೊತೆಗೆ ಒಬ್ಬ ಗೃಹಿಣಿಯಾಗಿ ತುಂಬಾ ರುಚಿಕಟ್ಟಾದ ಒಂದು ಆಹಾರ ಪದ್ಧತಿಯನ್ನು ರೂಢಿಸಿಕೊಂಡಿದ್ದಾರೆ. ಇವತ್ತಿನ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಅವ್ರು ಏನ್ ಮಾಡ್ತಾ ತಿಳಿದುಕೊಳ್ಳಿ. ಮೇಡಮ್, ಇವತ್ತಿನ ನಮ್ಮ ಕಿಚನ್ ಜೊತೆ ನಮ್ಮ ಕಾರ್ಯಕ್ರಮದಲ್ಲಿ ನೀವೇನ್ ಮಾಡ್ತಾ ಇದ್ದೀರಿ ಅಂತ?
ಇದು ಒಂದು ಹೆಲ್ದಿ ರೆಸಿಪಿ, ಬೀಟ್ರೂಟ್ ಇದ್ದ ರವೆ ತವಾ ರೊಟ್ಟಿ.
ಇವತ್ತು ಬೀಟ್ರೂಟ್ ಅನ್ನ ತರಕಾರಿಯಾಗಿ ನಾವು ಅನೇಕ ಇವತ್ತು ಸಾಂಬಾರು ಮತ್ತು ಪಲ್ಯಗಳು ಬಳಸ್ತೀವಿ. ಅದನ್ನ ಬಳಸ್ಕೊಂಡು ಇವತ್ತು ವಿಶೇಷವಾಗಿ ಒಂದು ಖಾದ್ಯ ಮಾಡ್ತಾ ಇದ್ದಾರೆ. ಬನ್ನಿ ಮೇಡಮ್, ಪ್ರಾರಂಭ ಮಾಡುವ ನಿಮ್ಮ ಖಾದ್ಯವನ್ನು.
ಈಗ ನಾನು ನಿಮಗೆ ಫಸ್ಟ್ ಇಂಗ್ರೀಡಿಯೆಂಟ್ ಇದಕ್ಕೆ ಬಾಂಬೆ ರವೆ ಬೇಕು. ಬಾಂಬೆ ರವೆ ನಾವು ಎಷ್ಟು ಜನ ಇರ್ತೀವಿ ಅದ್ರ ಮೇಲೆ ಡಿಪೆಂಡ್.
ಎಷ್ಟು ಓಕೆ,
ಇದು ಬಾಂಬೆ ರವೆ. ಸುಮಾರು ಇದು ಆದ್ರೆ ಒಂದು ನಾಲ್ಕು ಜನಕ್ಕೆ ಅವಾಗ ಮಾಡಿ ಅವಾಗನೇ ಇಮಿಡಿಯೇಟ್ ನೆನೆಸ್ಬೇಕು, ಏನೂ ಇಲ್ಲ, ಇದು ಇಮಿಡಿಯೇಟ್ ಮಾಡೋದು.
ಅದು ಹುರಿದಿಟ್ಕೊಳ್ಬೇಕಾ ಅಥವಾ ಹೇಗೆ ಹಾಗೆ ನಡೀತದೆ? ಓಕೆ ಮೇಡಮ್, ಹಾಂ,
ಇದಾದ್ಮೇಲೆ ನೆಕ್ಸ್ಟ್ ಮೇನ್ ಇದಕ್ಕೆ ಅಂದ್ರೆ ಬೀಟ್ರೂಟ್. ಇದು ಒಂದು ಬೀಟ್ರೂಟ್ ಇದೆ.
ತುರಿಬೇಕು ಅದನ್ನ.
ಹಾ, ಇದು ತುರಿದು ಇಟ್ಕೊಂಡಿದ್ದೀನಿ.
ಓಕೆ ಮೇಡಮ್,
ಆಮೇಲೆ ಇದಕ್ಕೆ ಈರುಳ್ಳಿ, ಒಂದು ಈರುಳ್ಳಿ ಇದೆ.
ಈರುಳ್ಳಿ
ಇದು ಈಸಿಯಾಗಿ ಮಾಡೋ ಅಂಥದ್ದು, ಹೆಲ್ದಿ ಫುಡ್. ಇದಾದ್ಮೇಲೆ ಹಸಿಮೆಣಸಿನ್ಕಾಯಿ.
ಮೇಡಮ್ ಯಾರೆಲ್ಲ ತಿನ್ಬೋದು ಇದನ್ನ ಅಂತ?
ಇದು ಹಿರಿಯರು ಮಕ್ಕಳು ಎಲ್ಲರೂ ತಿನ್ಬೋದು. ಅವ್ರು ಸ್ವಲ್ಪ ಖಾರ ಕಡಿಮೆ ತಿಂತಾರೆ ಅಂದ್ರೆ ಮೆಣಸಿನ್ಕಾಯಿ ಕಡಿಮೆ ಹಾಕೊಂಡು ತಿನ್ಬೋದು.
ಕಡಿಮೆ ಕಡಿಮೆ ಒಣ ಮೆಣಸಿನಕಾಯಿ ಖಾರವನ್ನು ಕೂಡ ಬಳಸ್ಬೋದು ಹೇಗೆ ಇದಕ್ಕೆ ಅಂತ?
ಆದ್ರೆ ಇದಕ್ಕೆ ಸ್ವಲ್ಪ white, green, pink combination ಚೆನ್ನಾಗಿ ಕಂಡ್ರೆ, ಕಣ್ಣಿಗೆ ಚೆನ್ನಾಗಿ ಕಂಡಾಗ ಮಕ್ಕಳು ಅಟ್ರಾಕ್ಷನ್ ಆಗುತ್ತೆ, ಮಕ್ಕಳು ತಿಂತಾರ ಅನ್ನೋದಕ್ಕೊಂದು.
okay ಮಕ್ಕಳು ತಿಂತಾ ಇದ್ದಾರೆ. ಓಕೆ
ಆ ನಾವು ಅಡುಗೆ ಮಾಡೋ ಜೊತೆ ಜೊತೆಗೆ ನಮಗೆ ಪ್ರೆಸೆಂಟೇಶನ್ ಚೆನ್ನಾಗಿದ್ರೆ ಆ ಊಟ ಇಷ್ಟ ಆಗುತ್ತೆ.
ಓಕೆ, ಇದನ್ನ ನಾವು ಪ್ರತಿನಿತ್ಯ ಉಪಹಾರ ಸೇವಿಸಬಹುದು ಅಥವಾ ಸ್ನ್ಯಾಕ್ಸ್ ಆಗಿ ತಗೋಬಹುದು ಮೇಡಮ್ ಅಂತ?
ಇದು ಬೆಳಗ್ಗೆ ಟಿಫನಿಗೆ ಚೆನ್ನಾಗಿರುತ್ತೆ.
ಓಕೆ, ಇವಾಗ ಕೊತ್ತಂಬರಿ ಹಾಕಿದ್ರಿ.
ಇದಕ್ಕೆ ಇದು ಇದಕ್ಕೆ ಕೊತ್ತಂಬರಿ ಹಾಕಿದ್ನಲ್ಲ, ಇದಕ್ಕೆ ಮೊಸರು ಹಾಕ್ಬೇಕು.
ಓಕೆ, ಮೊಸರು ಹಾಕೋದ್ರಿಂದ ಏನು ಉಪಯೋಗ ಮೇಡಮ್ ಇದರಿಂದ?
ಎರಡು ಬೌಲಿಗೆ ಒಂದು ಬೌಲ್ ಮೊಸರು ಹಾಕಿ ಅದು ಬೈಂಡಿಂಗ್ ಆಗುತ್ತೆ, ಟೇಸ್ಟ್ ಹುಳಿ ಹುಳಿ, ಇದು ಸ್ವೀಟಿಶ್ ಇರುತ್ತೆ, ಇದು ಹುಳಿ ಇರುತ್ತೆ, ಉಪ್ಪು ಹಾಕ್ತಿವಲ್ಲ, ಖಾರ ಎಲ್ಲದೂ ಮಿಕ್ಸ್ ಆಗಿ ಒಂದು ಹೊಸ ಟೇಸ್ಟ್ ಬರ್ತದೆ.
ಓಕೆ ಓಕೆ, ಒಂದು ಹೊಸ ಟೇಸ್ಟ್ ಬರುತ್ತೆ. ಓಕೆ ವೀಕ್ಷಕರೇ, ಇವತ್ತು ವಿಶೇಷವಾಗಿ ಮಹಿಳೆಯರು ಮನೆಯಲ್ಲಿ ಅನೇಕ ಹೊಸ ಹೊಸ ಸಂಶೋಧನೆ ಮಾಡ್ತಾ ಇರ್ತಾರೆ ಆಹಾರ ಪದ್ಧತಿಯಲ್ಲಿ. ಇವತ್ತು ನಾವೆಲ್ಲ ಬೇರೆ ಬೇರೆ ಒಂದು ಕ್ಷೇತ್ರದಲ್ಲಿ ಅನೇಕ ವಿಜ್ಞಾನಿಗಳನ್ನು ನೋಡ್ತೀವಲ್ಲ, ಹಾಗೆ ಇವರು ಅಡುಗೆ ಮನೆಗೆ ಒಬ್ಬ ಸೈಂಟಿಸ್ಟ್ ಆಗಿ ಹೊಸ ಹೊಸ ಖಾದ್ಯಗಳನ್ನ ಹುಡುಕ್ತಾ ಇರ್ತಾರೆ. ಹಾಗೆ ಇವತ್ತು ಹಾ
ಜೀವನನೇ ಒಂದು ಅಡ್ವೆಂಚರ್. ಅದ್ರಲ್ಲಿ ಪ್ರತಿದಿನ ಒಂದು ಅಡುಗೆಯಲ್ಲೇ ನಾವು ಏನಾದ್ರೂ ವಿವಿಧತೆ ಮಾಡ್ಬೋದು, ಅದ್ರಲ್ಲೇ ಅಡ್ವೆಂಟೇ ಅಡ್ವೆಂಚರ್ ಮಾಡ್ಬೋದು ಅನ್ನೋದಕ್ಕೆ ಆ ಗೃಹಿಣಿನೂ ಏನಾದ್ರೂ ಮಾಡ್ಬೋದು, ಸಾಧಿಸ್ಬೋದು.
ಮಾಡ್ಬೋದು.
ಅಡ್ಗೆನೂ ಅದೇನ್ ಕಡಿಮೆ ಅಲ್ಲ.
ಹಾ,
ಒಂದು ರುಚಿಕಟ್ಟಾದ ಅಡುಗೆ ಮಾಡಿ ಆ ಅಡುಗೆ ಮೇಲೆ ಅವ್ರ ಜೀವನ, ಅವ್ರ ಫ್ಯಾಮಿಲಿ ಜೀವನ ನಿಂತಿರುತ್ತೆ. ಯಾಕೆ ಅಡುಗೆ ತಿಂದ್ರೆ ಒಳ್ಳೆ ಆರೋಗ್ಯ.
ಯಾಕಂದ್ರೆ ದಿನ ಮೂರು ಹೊತ್ತು ಊಟ, ದಿನಕ್ಕೆ ಮೂರು ಹೊತ್ತು ಊಟ ಮಾಡ್ತಾ ಇರ್ತೀವಿ, ಅದು ದೇಹಕ್ಕೆ ಸ್ಫೂರ್ತಿ ಮತ್ತು ಶಕ್ತಿ ಕೂಡ ಅದೇ ಆಗಿರುತ್ತೆ.
ಅದೇ.
ಹಾಗಾಗಿ ಮಾಡುವಂತ ಆಹಾರ ಪದ್ಧತಿ ಮತ್ತು ಮಾಡುವಂತ ಕೈಗಳು ಶುದ್ಧವಾಗಿದ್ರೆ ಮಾಡುವ ಖಾದ್ಯನೂ ಕೂಡ ಶುದ್ಧವಾಗಿರುತ್ತೆ.
ಹಾ, ಶುದ್ಧವಾಗಿರುತ್ತೆ. ನಾವು ಒಳ್ಳೆ ಮನಸ್ಸಿದ್ದ ಆ ಒಳ್ಳೆ ಅಡುಗೆ ಮಾಡಿ ಹಾಕೋಣ, ಫ್ಯಾಮಿಲಿಗಳನ್ನೆಲ್ಲ ಚೆನ್ನಾಗಿಡೋಣ.
ಓಕೆ.
ನಮ್ಮ ದೇಶಕ್ಕೆ ನಮ್ಮ ಫ್ಯಾಮಿಲಿಗಳ ಅವಶ್ಯಕತೆ ಇದೆ.
ಹಾಗಾಗಿ ಇವತ್ತು
ನೆಕ್ಸ್ಟ್ ಇನ್ ಯುವ ಪೀಳಿಗೆ ಒಳ್ಳೆ ಆರೋಗ್ಯಯುತವಾದ ಯುವ ಪೀಳಿಗೆ ನಮ್ಮ ದೇಶಕ್ಕೆ ಅಗತ್ಯ ಇದೆ ಅಂತ ಹೇಳಕ್ಕೆ.
ಇವತ್ತು ವಿಶೇಷವಾಗಿ ಮಹಿಳೆಯರನ್ನ ಅನ್ನಪೂರ್ಣೇಶ್ವರಿ ಅಂತ ಹೇಳಿ ಕರಿತೀವಿ. ಯಾಕಂದ್ರೆ ಓಕೆ, ಇವತ್ತು ಉಪ್ಪು ಹಾಕ್ತಾ ಇದ್ರಿ, ಒಂದು ಸ್ಪೂನ್ ಉಪ್ಪು ಹಾಕ್ತಾ ಇದ್ರಿ,
ಒಂದು ಒಂದು ಉಪ್ಪು ಹಾಕಿ. ಹ್ಮ್ ಈಗ ಇದನ್ನೆಲ್ಲ ನಾದ್ಕೊಂಡ್ಬಿಡ್ಬೇಕು ಅಷ್ಟೇ.
ಅಂದ್ರೆ ಅದಕ್ಕೆ ಬರೋ ತರ.
ಹಾ, ಹದಕ್ಕೆ ಬರೋ ಥರ ನಾದ್.
ವೀಕ್ಷಕರೇ, ಈಗೇನು ಆ ಉಳ್ಳಾಗಡ್ಡಿ ಇರ್ಬೋದು, ಮೆಣಸಿನ್ಕಾಯಿ ಇರ್ಬೋದು ಮತ್ತು ರವೆ ಇರ್ಬೋದು, ಬೇಕಾದಂತ ಕೊತ್ತಂಬರಿ ಮೊಸರನ್ನು ಕೂಡ ಒಂದು ಹದವಾಗಿ ಇವತ್ತೇನು ನಾವು ಚಪಾತಿ ಇರ್ಬೋದು, ರೊಟ್ಟಿ ಮಾಡಲು ಬೇಕಾದಂತ ಹದ ಏನಿರ್ತದಲ್ಲ ಅದಕ್ಕೆ ಇವತ್ತು ಆ, ನಾದ್ಕೊಳ್ತಾ ಇದ್ದಾರೆ. ಸ್ವಲ್ಪ ಹದಕ್ಕೆ ಬರ್ಬೇಕಾದ್ರೆ ಸ್ವಲ್ಪ ನೀರು ಹಾಕೊಂಡು ಗಟ್ಟಿ ಗಟ್ಟಿಯಾಗಿ ಇವತ್ತು ನಾವೇನು ರೊಟ್ಟಿಯನ್ನು ಮತ್ತು ಚಪಾತಿಯನ್ನು ಮಾಡ್ತೀವಲ್ಲ ಆ ಹದಕ್ಕೆ ಇವತ್ತು ಅದನ್ನ.
ಹಾ, ಮೊಸರು ಹುಳಿ ಇರ್ಲಿ, ಸ್ವೀಟ್ ಇರ್ಲಿ, ನಡೆಯುತ್ತೆ.
ಓಕೆ, ಇವತ್ತು ಅದು ಗರಿ ಗರಿಯಾಗಿ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ವಿಶೇಷವಾಗಿ ಮೇಡಮ್, ಇವತ್ತು ರವೆ ರೊಟ್ಟಿ ಮಾಡೋದು ತುಂಬಾ ಅಪರೂಪ.
ಅಪರೂಪ. ಇದು ನಮ್ಮ ಅತ್ತೆ ಇದನ್ನ ಬೀಟ್ರೂಟ್ ಒಂದು ಹಾಕ್ತಿದ್ದೀನಿ. ಇದೆಲ್ಲ ಸೇರಿಸಿ ನಮ್ಮ ಅತ್ತೆ ಮಾಡ್ತಾ ಇದ್ರು.
ಓಕೆ
ಇದು ನಮ್ಮ ಮನೆಯವ್ರಿಗೆ ಬಹಳ ಇಷ್ಟ ಇತ್ತು.
ಓಕೆ,
ನಾನು ಇದ್ರಲ್ಲಿ ಸ್ವಲ್ಪ ಬೀಟ್ರೂಟ್ ಸೇರಿಸಿದೆ, ಆರೋಗ್ಯಕ್ಕೂ ಒಳ್ಳೇದು ಅಂತೇಳಿ.
ಒಳ್ಳೆಯದು ಅಂತ. ಹಾ,
ಇದನ್ನ ಗೋಧಿ ಹಿಟ್ಟು ಜೊತೆಗೂ ಮಾಡಿದ್ರೆ ಮಧ್ಯಾಹ್ನದ ಊಟಕ್ಕೆ ಗೋಧಿ ಹಿಟ್ಟು ಜೊತೆ ಮಿಕ್ಸ್ ಮಾಡ್ಬೋದು.
ಬಳಸ್ಬೋದು ಬಳಸ್ಬೋದು
ಇದೊಂದು ನಾಲ್ಕು ಮಂದಿ ಆರಾಮಾಗಿ ಊಟ ಮಾಡ.
ಮೇಡಮ್. ಎಷ್ಟು ದಿನ ಇದನ್ನ ಇಡ್ಬೋದು ಅಂತ?
ಇದಿಲ್ಲ, ಅವತ್ತೇ ಮಾಡಿ ತಿನ್ಬೋದು. ಆದ್ರೆ ರಾತ್ರಿವರೆಗೆ ಇಟ್ಟರೆ ಏನು ಕೆಡಲ್ಲ, ನೆಕ್ಸ್ಟ್ ಡೇ ಏನು ಕೆಡಲ್ಲ.
ಓಕೆ ಓಕೆ, ಇವು ರವೆ ಇರುತ್ತೆ ಮೇಡಮ್, ಸ್ವಲ್ಪ ನೆನೆದ್ರೆ ಚೆನ್ನಾಗಿರುತ್ತೆ ಏನೋ ಅಂತ.
ಆ, ಇಲ್ಲ, ಇದು ಸ್ವಲ್ಪ ರೋಸ್ಟ್ ಆಗಿರುತ್ತೆ.
ಓಕೆ,
ಹಾ, ರೋಸ್ಟ್ ಆಗಿದ್ರೂ ಚಂದ.
ಆದ್ರೆ ಆ ತಕ್ಷಣ ಬೇಕಾದಾಗ ಮಾಡ್ಕೊಂಡು ಊಟ ಮಾಡ್ಬೋದು.
ಬೇಕಾದ್ರೆ ಮಾಡ್ಕೊಳೋದು, ಊಟ ಮಾಡೋದು.
ಮೇಡಮ್, ಸದ್ಯಕ್ಕೆ ತಾವು ಉದ್ಯಮ ಈಗ ಕೊಪ್ಪಳದಲ್ಲಿ ಗುರ್ಸ್ಕೊಂಡಿದ್ರಿ, ಹೇಗೆ ಸಾಗ್ತಾ ಇದೆ ನಿಮ್ಮ ಉದ್ಯಮ ಅಂತ?
ಉದ್ಯಮ ಅದು ಒಂದು ಸ್ಟ್ಯಾಂಡ್ ಆಗಿದೆ, ಆ ಒಳ್ಳೆ ಚೆನ್ನಾಗಿ ನಡೀತಾ ಇದೆ.
ಓಕೆ, ರಾಜಕೀಯ ಜೀವನದಲ್ಲಿ.
ಅದ್ರ ಜೊತೆಗೆ ನಾನು ಪೆಟ್ರೋಲ್ ಬಂಕ್ ಹಾಕಿದ್ದು ನಮ್ಮ ಮನೆಯವ್ರು ತೀರ್ಕೊಂಡ್ಮೇಲೆ ನಾನು ಸಿ ಎನ್ ಜಿ ಸ್ಟೇಷನ್ ಒಂದು ಮಾಡಿದೆ.
ಓಕೆ
ನೈರ್ಮಲ್ಯ ಯುಕ್ತ ಒಳ್ಳೆ ಸಿ ಎನ್ ಜಿ ವೆಹಿಕಲ್ಸ್ ತುಂಬಾನೇ ಬರ್ತಾ ಇದಾವೆ ಈಗ.
ಓಕೆ
ನಮ್ಮ ಪ್ರಧಾನಮಂತ್ರಿ ಮೋದಿಯವರು ಸಿ ಎನ್ ಜಿಗೆ ಒಳ್ಳೆ ಪ್ರಿಫರೆನ್ಸ್ ಕೊಟ್ಟು ಎಲ್ಲ ಕಡೆಗೆ ಸಿ ಎನ್ ಜಿ ಮತ್ತು ಇ ವಿ ಎಲೆಕ್ಟ್ರಿಕಲ್,
ಓಕೆ ಓಕೆ, ಈ ಒಂದು ಹೊಗೆ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡ್ತಾ ಇದ್ರಿ.
ಈ ಪೆಟ್ರೋಲ್ ಡೀಸೆಲ್, ಅದಕ್ಕೋಸ್ಕರ ನಾವು ಕೈ ಜೋಡಿಸಿದ್ವಿ. ನಾವು ಪ್ರಜೆಗಳಾಗಿ ನಮ್ಮ ದೇಶಕ್ಕೆ ನಾವು ಕೊಡ್ಬೇಕಾದ ಕೊಡುಗೆ.
ಓಕೆ,
ನಾನು ಸಿ ಎನ್ ಜಿ ಸ್ಟೇಷನ್ ಮಾಡಿದೆ ಮತ್ತೆ ಇಲ್ಲಿ ಕೊಪ್ಪಳದಲ್ಲಿ.
ಓ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ ಮೇಡಮ್ ನಿಮ್ಮಲ್ಲಿ ಅಂತ?
ನಮ್ಮಲ್ಲಿ ಹದಿನಾರು ಮಂದಿ ಯುವಕರು ಕೆಲಸ ಮಾಡ್ತಾ ಇದ್ದಾರೆ.
ನೋಡ್ರಿ ವೀಕ್ಷಕರೇ, ಇವತ್ತು ಒಬ್ಬ ಮಹಿಳೆಯಾಗಿ ಮನಸ್ಸು ಮಾಡಿದ್ರೆ ಏನಾದರೂ ಸಾಧಿ ಸಾಧಿಸಬಹುದು ಎಂಬುದಕ್ಕೆ ಇವತ್ತು ಕಿಶೋರಿ ಅಕ್ಕನವರು ಉದಾಹರಣೆ. ಯಾಕಂದ್ರೆ ಇವತ್ತು ಒಬ್ಬ ಸಾಮಾನ್ಯ ಮಹಿಳೆಯಾಗಿದ್ಕೊಂಡು ಮನೆಯಲ್ಲಿ ಇದ್ದಿದ್ರೆ ಅವರು ಕೂಡ ಗೃಹಿಣಿ, ಸಾಮಾನ್ಯ ಗೃಹಿಣಿಯಾಗಿ ಬಿಡ್ತಿದ್ರು. ಸಮಾಜ ಜೊತೆ ಬೆರೆತು ಇವತ್ತು ಒಂದು ಉದ್ಯಮ ಪ್ರಾರಂಭಗೊಳಿಸಿ ಹದಿನಾರು ಜನಕ್ಕೆ ಕೆಲಸ ಕೊಟ್ಟಿದ್ರೆ ಅಂದ್ರೆ ಸಾಮಾನ್ಯದ ವಿಷಯವಲ್ಲ. ಯಾಕಂದ್ರೆ ಇವತ್ತು ಸಾಕಷ್ಟು ಯುವಕರು ನಿರುದ್ಯೋಗಿಗಳಾಗಿ ಬದುಕ್ತಾ ಇದ್ದಾರೆ. ಅಂತವ್ರ ಮಧ್ಯೆ ತಾವು ಉದ್ಯೋಗ ಸೃಷ್ಟಿ ಮಾಡಿ ಒಂದು ಉದ್ಯಮವನ್ನ ಉನ್ನತ ಹಂತದಲ್ಲಿ ತಗೊಂಡು ಹೋಗ್ತಾ ಇದ್ರಿ.
ಹದಿನಾರು ಫ್ಯಾಮಿಲಿ ಕುಟುಂಬಗಳು ಬದುಕ್ತಾ ಇದ್ದಾವು.
ಬದುಕ್ತಾ ಇದ್ದಾವೆ. ಓಕೆ.
ಅದು ನನ್ನ ಜೀವನ ಸಾರ್ಥಕ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಈಗ ನಿಮ್ಮ ಗ- ಜೊತೆ ಕೆಲಸ ಮಾಡ್ತಕ್ಕಂಥ ಅಲ್ಲಿರ್ತಕ್ಕಂಥ ಕಾರ್ಮಿಕರು ನಿಮ್ಮನ್ನ ಯಾವ ಮ- ಆ, ಯಾವುದೇ ಕೆಲಸದಲ್ಲೂ ಕೂಡ ಜೊತೆಯಾಗಿ ನಿಲ್ತಾರೆ. ಜೊತೆ ಪ್ರತಿಯೊಬ್ಬರನ್ನು ಕೂಡ ಮನೆಯ ಮಕ್ಕಳಂತೆ ತಾವು ನೋಡ್ತೀರ ಅಂತ ಹೇಳಿ ಕೇಳ್ಪಟ್ಟಿದ್ದಾರೆ. ಅದ್ರ ಬಗ್ಗೆ ಹೇಳೋದಾದ್ರೆ?
ಆ ಅವ್ರನ್ನ ಯಾರನ್ನೂ ನಾನು ಕೆಲಸದ ಕೆಲಸದ ಆಳು ಅಂತ ಯಾರ ಮುಂದೆ ನಾನು ಹೇಳಲ್ಲ, ನನ್ನ ಮಕ್ಳು ಅಂತಾನೆ ಹೇಳ್ತೀನಿ. ಪ್ರತಿಯೊಬ್ರು ಬರ್ತಾರೆ. ನಿನ್ನೆ ನನ್ನ ಬಂಕ್ ಒಬ್ಬ ಹುಡ್ಗನ್ ಬರ್ತಡೇ ಇತ್ತು, ನಾನು ಬಂದ್ಮೇಲೆ ಸೆಲೆಬ್ರೇಷನ್ ಮಾಡಿದೆ.
ಓಕೆ ಓಕೆ
ಅವ್ರನ್ನೆಲ್ಲ ನನ್ನ ಮಕ್ಳ ಅನ್ಕೊಂಡು ಅವ್ರದ್ದೆಲ್ಲ ಕಷ್ಟ ಸುಖ ಅವ್ರ ಫ್ಯಾಮಿಲಿಗೆ ನಾನು ಹೋಗ್ತಾನೆ ಇರ್ತೀನಿ.
ಓಕೆ
ಆ ಅದು ಒಂದು ನನಗೆ ಪುಣ್ಯ, ನನಗೆ ಒಳ್ಳೆ ಕಾರ್ಮಿಕರು ಸಿಕ್ಕಿದ್ದಾರೆ.
ಓಕೆ.
ಅವರು ನಾನು ನನ್ನ ತಾಯಿ ಅನ್ನೋ ರೂಪದಲ್ಲೇ ನೋಡ್ತಾರೆ.
ನಮ್ಮ ಅನೇಕ ಸ್ನೇಹಿತರು ಕೂಡ, ಸ್ನೇಹ ಬಳಗ ಕೂಡ ನಿಮ್ಗಿದೆ. ಯಾವತ್ತಾದ್ರೂ ಸ್ನೇಹ ಬಳಗದ ಜೊತೆ ಕಿಚನ್ ಹಂಚ್ಕೊಳ್ಳೋದು ಪ್ರಯತ್ನ ಮಾಡಿದ್ದೀರಾ ಹೇಗೆ ಅಂತ?
ಆ ನಾನು ಕೆಲವೊಂದ್ಸಲ ಪ್ರತಿ ಮೂರ್ ತಿಂಗಳಿಗೊಮ್ಮೆ ನಾವು ಫ್ರೆಂಡ್ಸ್ ಎಲ್ಲ ಟ್ರಿಪ್ ಟೂರ್ ಹೋಗ್ತಿರ್ತೀವಿ.
ಹಾಂ
ಅವಾಗೆಲ್ಲ ನಾನು ಟಿಪ್ಸ್ ಹೇಳ್ತಾ ಇರ್ತೀನಿ. ಆ ಕಿಟಿ ಪಾರ್ಟಿ ಅಂತೇಳಿ ಮಾಡುವಾಗೆಲ್ಲ, ಈ ನಡುವೆ ನಾನು ರಾಜಕೀಯದಲ್ಲಿ ಬ್ಯುಸಿ ಆಗಿದ್ದಕ್ಕೆ ಕಿಟಿ ಪಾರ್ಟಿ ಎಲ್ಲ ಬಿಟ್ಟಿದ್ದೀನಿ.
ಹಾಂ
ಅವಾಗೆಲ್ಲ ಕಿಟಿ ಪಾರ್ಟಿ ಅಂತ ಮಾಡುವಾಗ ನನ್ನ ಅಡುಗೆಗಳು ನಾನು ಸಾಕಷ್ಟು ಇಂಥ ವಿವಿಧ ಅಡುಗೆಗಳನ್ನೆಲ್ಲ ತೋರಿಸ್ಕೊಡ್ತಿದ್ದೆ.
ಹಾಂ
ಅವರು ಎಲ್ಲ ಮನೇಲಿ ಟ್ರೈ ಮಾಡಿದಾರ.
ಓಕೆ. ಇವತ್ತು ಮಹಿಳೆಯರು ಅಂತಂದ್ರೆ ಒಂದು ಶಾಂತ ಸ್ವಭಾವದವರು ಮತ್ತು ಆ, ವೀಕ್ಷಕರೇ, ಇವತ್ತೇನು ನಾವು ಚಪಾತಿ ಹಿಟ್ಟನ್ನ ಏನು ಹದಕ್ ಮಾಡ್ಕೊಳ್ತೀವಿಲ್ಲ, ಆ ರೀತಿಯಲ್ಲಿ ಇವತ್ತು ಅದನ್ನ ಆ, ಒಂದು ಹದ ಮಾಡ್ಕೊಂಡಿದ್ದಾರೆ.
ಇದಿಷ್ಟು ರೆಡಿ ಆಯ್ತು. ಇಷ್ಟು ನಾದ್ಕೊಂಡ್ಬಿಟ್ರೆ ಆಯ್ತು.
ಇವತ್ತು ಎಲ್ಲವನ್ನ ಇದನ್ನ ಎಷ್ಟು ಸಮಯ ಕಾಲ ಬಿಡಬೇಕಾಗತ್ತೆ ಅಥವಾ ಇದನ್ನ ಮಾಡ್ಬೋದು ಹೇಗೆ?
ಇಲ್ಲ, ಇದು ಇವಾಗಲೇ ಮಾಡ್ಬಿಡ್ಬೋದು, ಈಗಲೇ ಮಾಡ್ಬೋದು.
ಮಾಡ್ಬೋದಾ?
ಇದು
ವೀಕ್ಷಕರೇ, ಇವತ್ತು ವಿಶೇಷವಾಗಿ ಕಿಶೋರಿ ಬೂದ್ನಕ್ ಅವರು ಆ, ಸ- ಅನೇಕ ಸಾಮಾಜಿಕ ಕೆಲಸಗಳನ್ನು ಕೊಪ್ಪಳದಲ್ಲಿ ಮಾಡ್ತಾ ಇದ್ದಾರೆ. ರಾಜಕೀಯವಾಗಿ ಕೂಡ ಗುರುತಿಸ್ಕೊಂಡಿದ್ದಾರೆ. ಅನೇಕ ಆ, ದೊಡ್ಡ ದೊಡ್ಡ ಕೈ ನಾಯಕರ ಜೊತೆಗೆ ಅನೇಕ ವೇದಿಕೆಗಳನ್ನು ಕೂಡ ಹಂಚ್ಕೊಂಡಿದ್ದಾರೆ. ಅದರ ಜೊತೆಯಾಗಿ ಇವತ್ತು ಒಬ್ಬ ಗೃಹಿಣಿಯಾಗಿ ಇವತ್ತು ಮನೆಯ ಜವಾಬ್ದಾರಿಯ ಜೊತೆಗೆ ಸಮಾಜವನ್ನ ಆ, ಸ- ಸನ್ನಡತೆಯೊಂದಿಗೆ ಇವತ್ತು ಮುಂದೆ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅನೇಕ ಮಹಿಳೆಯರು ಕೂಡ ಮಾದರಿಯಾಗಿದ್ದಾರೆ. ಮತ್ತು ಅನೇಕ ಸಂಘ ಸಂಸ್ಥೆಗಳಲ್ಲೂ ಕೂಡ ಇವತ್ತು ಆ, ಗುರುತಿಸ್ಕೊಂಡು ಆ, ಸಾಮಾಜಿಕ ಕಾರ್ಯವನ್ನು ಮಾಡ್ತಾ ಇದ್ದಾರೆ.
ಒಂದು ಪ್ಲಾಸ್ಟಿಕ್ ಪೇಪರ್ ಮೇಲೆ
ಇವತ್ತು ಅದನ್ನ ನಾವೇನ್ ಮಾಡ್ಬೇಕಲ್ಲ, ತಾಲಿಪಟ್ಟು ಮಾಡ್ಬೇಕು, ಅದಕ್ಕೆ ಒಂದಿಷ್ಟು ಶೇಪ್.
ಬಟರ್ ಪೇಪರ್ ಆದ್ರೂ ನಡೀತೈತಿ, ಪ್ಲಾಸ್ಟಿಕ್ ಪೇಪರ್ ಆದ್ರೂ ನಡೀತೈತಿ.
ಓಕೆ ಓಕೆ.
ಈ ಥರ ಸ್ವಲ್ಪ ಎಣ್ಣೆ ಹಾಕ್ಬೇಕು.
ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದಾರೆ ಮೇಡಮ್. ಇದನ್ನ ಚಿತ್ತಾರವಾಗಿ ಕೂಡ ಮಾಡ್ಬೋದೇನೋ? ನಾವೆಲ್ಲ ಹಿಂದ್ಗಡೆ ಕೆಲವು ಮನೇಲಿ ಎಲ್ಲ ಚಿತ್ತಾರದ ಒಂದು ಪ್ಲೇಟ್ಗಳು ಇರ್ತಾವಲ್ಲ, ಅದ್ರಲ್ಲಿ ಹಾಕೊಂಡು ಮಾಡ್ಬೋದೇನೋ ಅಂತ.
ಅದರಲ್ಲೂ ಮಾಡ್ಬೋದು, ಮಕ್ಳಿಗೆ ಇಷ್ಟ ಆಗುತ್ತಲ್ಲ
ಯಾಕಂದ್ರೆ ಓಕೆ ಮೇಡಮ್. ಹಾ, ಸೇಪ್ ಹಾಕು ಕೂಡ ಮಾಡ್ಬೋದು.
ಮಾಡ್ಬೋದು.
ಓಕೆ ಓಕೆ. ಇದು ಹಿಟ್ಟು ಏನು ಹಚ್ಚಂಗಿಲ್ಲ ಮೇಡಮ್, ಹೇಗೆ?
ಏನಿಲ್ಲ, ಎಣ್ಣೆ ಇದ್ದಾನೆ ಇದು.
ಓಕೆ
ಇದು ಮಕ್ಕಳೆಲ್ಲ ಕೈಯಲ್ಲಿ ಇಟ್ಕೊಂಡು ಬರೇ ಬಾಯಲ್ಲೇ ತಿನ್ಕೊಂತ ಅಡ್ಡಾಡ್ತಾರೆ. ಇದಕ್ಕೆ ಪಲ್ಯ ಬೇಕು, ಚಟ್ನಿ ಬೇಕು ಅಂತೇನಿಲ್ಲ, ಎಲ್ಲ ಇನ್ ಇಂಗ್ರೀಡಿಯೆಂಟ್ಸ್ ಇದರಲ್ಲಿ ಇರೋದ್ರಿಂದ ಏನೂ ಇದಕ್ಕೆ ಅವಶ್ಯಕತೆ ಇಲ್ಲ.
ಓಕೆ. ಹಾಂ ಮೇಡಮ್. ಓಕೆ.
ಆ, ಇವತ್ತು ಉದ್ಯಮ ಅಂತೂ ಮುನ್ನಡೀತಾ ಇದೆ ಮೇಡಮ್. ಸಾಕಷ್ಟು ಜನ ಕುಟುಂಬಗಳು ತಮ್ಮ ಒಂದು ಆ, ಉದ್ಯಮದಲ್ಲಿ ಬದುಕ್ತಾ ಇದ್ದಾರೆ. ಇವತ್ತು ಯಾವತ್ತಾದ್ರೂ ನೀವು ಮಾಡಿದಂತ ಅಡಿಗೆಯನ್ನ ಅಲ್ಲಿರ್ತಕ್ಕಂಥ ಕೆಲಸಗಾರರಿಗೆ ಕೊಡುವಂತ ಪ್ರಯತ್ನ ಆಗಿದೆ ಹೇಗೆ ಮೇಡಮ್ ಅಂತ?
ನಾನು ಕೋವಿಡ್ನಲ್ಲಿ ಎಲ್ಲ ಹೋಟೆಲ್ಗಳು ಬಂದಿದ್ವಲ್ಲ, ಆ ಟೈಮಲ್ಲಿ ಬೆಳಗ್ಗೆ ಕಾಫಿ, ಬೆಳಗ್ಗೆ ಟಿಫಿನ್, ಹೋಟೆಲ್ಗಳು ಬಂದಿದ್ವು, ಹಳ್ಳಿಯಿಂದನೂ ಬರ್ಬೇಕಾಗಿತ್ತು ಅವರು.
ಹಾಂ ಮೇಡಮ್. ಹಾಂ ಮೇಡಮ್.
ಆ ಟೈಮಲ್ಲಿ ನಾನು ಮೂರು ಹೊತ್ತು ಅಡುಗೆ ಮಾಡಾಕಿದ್ದೀನಿ, ಹೋಳ್ಗೆ ಮಾಡೀನಿ.
ಹಾಂ
ಸಾಯಂಕಾಲ ಸ್ವಲ್ಪ ಗಿರಾಕಿ ಕಡಿಮೆ ಅಲ್ಲ, ಅವಾಗೆಲ್ಲ ಎಲ್ಲರೂ ಮನೇಲಿ ಇರ್ತಿದ್ರು.
ಹಾಂ
ಸಾಯಂಕಾಲ ಖಾಲಿ ಕೂತ್ರೆ ಹುಡುಗರಿಗೆ ಬೇಸರ ಆಗ್ತಿತ್ತಾಳ ಅಂತ ಮತ್ತೆ ಸಾಯಂಕಾಲ ಮಂಡಳ ಮಿರ್ಚಿನೂ ಮಾಡಿ ಕಳಿಸ್ತಿದ್ದೆ.
ಹಾಂ
ಆ ಅವ್ರ ಜೊತೆಗೆ ಎಲ್ಲ ಕೂತ್ಕೊಂಡು ತಿಂತಿದ್ದೀನಿ.
ನಿಮ್ಮ ಕೈ ರುಚಿ ಬಗ್ಗೆ ಏನಂತಿದ್ರು ಮೇಡಮ್ ಅವರು?
ಅವ್ರು ಈಗಲೂ ಬಹಳ ಇಷ್ಟ.
ಹ್ಮ್
ಮೊನ್ನೆ ನಮ್ಮ ಬಂಕ್ ಹುಡುಗ ಒಬ್ನು ಮಾಲೆ ಹಾಕಿದ್ದ, ಅವನಿಗೆ ನಲವತ್ತೊಂದು ದಿನ ನಾನು ಬೆಳಗ್ಗೆ ಸ್ನಾನ ಮಾಡ್ಬಿಟ್ಟು ಮಡಿಲೇ ಅಡುಗೆ ಮಾಡಿ ನಲವತ್ತೊಂದು ದಿನನೂ ನಾನೇ ಅಡುಗೆ ಮಾಡಾಕಿದ್ದೆ.
ಹಾಂ ಮೇಡಮ್. ಹ್ಮ್
ಅವ್ನು ತಿಂದು ಅವ್ರ ತಾಯಿ ಈಗಲೂ ನೆನೆಸ್ತಿರ್ತಾಳ, ನನ್ ಮಗ ಎಷ್ಟು ಬೆಳ್ಳಗೆ ಎಷ್ಟು ದಪ್ಪ ಆಗ್ಯಾನ ಮೇಡಮ್ ಅಡುಗೆ ತಿಂದು ಅಂತ.
ಹಾಂ ಒಟ್ಟಾರೆ
ನಾನು ಆತನ್ನ ಬೇರೆ ಅನ್ಕೊಳ್ಳಿಲ್ಲ, ನಮ್ಮ ಮನೆ ನನ್ನ ಮಗ ಅನ್ಕೊಂಡೆ. ಅವನಿಗೆ ಆ ಅಯ್ಯಪ್ಪ ಸ್ವಾಮಿಗೆ ನಾನು ಒಂದ್ ನೈವೇದ್ಯ ಮಾಡ್ದಂಗ ಆಯ್ತು ಆತನ ಮೂಲಕ ಅಂತ ಹೇಳ್ಬಿಟ್ಟು.
ಹ್ಮ್ ಮೇಡಮ್, ಇವತ್ತು ಪ್ರತಿ ಪ್ರಚಲಿತ ದಿನಗಳಲ್ಲಿ ಅನೇಕ ಮಹಿಳೆಯರು ಇವತ್ತು ತಮ್ಮದೇ ಆದ ಪ್ರತಿಭೆಯ ಮೂಲಕ ರ- ಒಂದು ರಂಗಕ್ಕೆ ಬರ್ಬೇಕು ಅನ್ಕೋತಾರೆ. ಇನ್ನೊಂದು ಹಿಂಜರಿಕೆ ಅವರಲ್ಲಿ ಇರುತ್ತೆ. ಅಂತ ಮಹಿಳೆಯರಿಗೆ ಹೇಳಕ್ಕೆ ಇಷ್ಟಪಡ್ತೀರಿ ಅಂತ?
ಮಹಿಳೆ ಅಬಲೆ ಇಲ್ಲ, ಆ ಆಕಿ ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಸಾಧಿಸ್ತಾಳ ಅನ್ನಕ್ಕೆ ನಮ್ಮ ಇಂದಿರಾ ಗಾಂಧಿ ಸಾಕ್ಷಿ.
ಓಕೆ
ಈಗ ನಿರ್ಮಲಾ ಸೀತಾರಾಮನ್ ಇದಾರ, ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿ ಸಕ್ಸಸ್ ಆಗಿದಾರ, ಡಿಫೆನ್ಸ್ ಆಗಿದ್ರು.
ಓಕೆ
ಆ ಅದೇ ರೀತಿ ಈಗ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ದಾಳ.
ಓಕೆ
ಹಿಂದೆ ಎಲ್ಲ ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಅವರೆಲ್ಲ ಇದ್ರು. ಮಹಿಳೆ ಏನ್ ಮಾಡಕ್ಕೂ ಆ ಮೊದ್ಲು ಧೈರ್ಯ ತಗೋಬೇಕಷ್ಟೆ, ಆಕಿ ಕೈಲಿ ಆಗಲ್ಲ ಅನ್ನಕ್ಕಿಲ್ಲ.
ತೊಟ್ಟಲು
ಬಳೆ ತೊಡ್ಕೊಂಡ್ ಕೈ ದೇಶನ ಆಳಿದೆ.
ಹಾಗೆ
ಆ ಅವ್ರೊಂದು ನಮ್ಮ ಎಸ್ಪೆಷಲಿ ನಮ್ಮ ಭಾರತ ದೇಶದಲ್ಲಿ ಹೆಣ್ಮಕ್ಳು ತುಂಬಾ ಸ್ಟ್ರಾಂಗ್ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅದೆಲ್ಲವೂ ಕೂಡ ಎಲ್ಲೊಂದು ಕಡೆ ಆಹಾರ ಪದ್ಧತಿ ಅವರಲ್ಲಿ ಬಂದ್ಬಿಟ್ಟಿದೆ ಅಂತ.
ಬಂದ್ ಆ ಆಹಾರ ಪದ್ಧತಿ ಇದ್ದನು. ಆದ್ರೆ ನಮ್ಮ ಮನೆ ನಮ್ಮ ದೇಶದ ಹೆಣ್ಮಕ್ಳು ಯಾವಾಗ್ಲೂ ಗೃಹಿಣಿಯಾಗಿ ಹೊರಗೆ ಇರ್ತಾರೆ.
ಹೌದು.
ಆದ್ರೆ ಅವ್ರಿಗೆ ಟೈಮ್ ಕೊಟ್ರೆ, ಅವ್ರಿಗೊಂದು ಅವಕಾಶ ಸಿಕ್ಕರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ತಾರೆ.
ಏನು ನಮ್ ತಾವು ಕೂಡ ಹೊರಗಡೆ ಸಮಾಜದ ಬೆರಿತಾ ಇರ್ತೀರಿ, ಸಾಕಷ್ಟು ಕುಟುಂಬಗಳನ್ನ, ಸಾಕಷ್ಟು ಮಹಿಳೆಯರನ್ನ ತಾವು ನೋಡ್ತಾ ಇರ್ತೀರಿ. ಏ, ಈ ತಾವು ಏನ್ ಸಲಹೆ ಕೊಡ್ತೀರಿ ಅಂತ ಬಡ ಹೆಣ್ಮಕ್ಳು ಇರ್ಬೋದು ಅಥವಾ ಇವತ್ತು ಅನೇಕ ಕಾರ್ಮಿಕರು ಇರ್ತಾರೆ.
ಈ ಬಡ ಹೆಣ್ಮಕ್ಳ ಜೊತೆಗೆ ಸಲಹೆ ಅನ್ನೋದಕ್ಕಿಂತ ನಾನು ಸಾಮಾನ್ಯ ಒಂದು ಮಾತು ಇಂಪಾರ್ಟೆಂಟ್ ಆಗಿ ಹೇಳಕ್ ಇಷ್ಟಪಡೋದು, ಬಡ ಹೆಣ್ಮಕ್ಳು ಈ ರೈತರೆಲ್ಲ ಸಾಲ ಮಾಡಿ ರೈತರು ಆತ್ಮಹತ್ಯೆ ಮಾಡ್ಕೊಂತಾರೆ. ಆದ್ರೆ ಆ ಹೆಣ್ಮಕ್ಳು ಯಾರು ಆತ್ಮಹತ್ಯೆ ಇಲ್ಲಿವರೆಗೂ ಮಾಡ್ಕೊಂಡಿಲ್ಲ ಸಾಲ ಮಾಡಿದಕ್ಕಾಗಿನೇ. ಅವ್ರ ಗಂಡನ ಸಾಲನ ತೀರ್ಸಿ ಮಕ್ಕಳಿಗೂ ಓದಿಸ್ಬಿಟ್ಟು ಅವ್ರಿಗೊಂದು ಉದ್ಯೋಗ ಅದು ಮಾಡಿ ನಿಂತಿದ್ದಾಳ. ಎಲ್ಲಾ ದೊಡ್ಡ ಮಹಿಳೆಯರ ಸ್ಫೂರ್ತಿ ಅನ್ನೋದಕ್ಕಿಂತ ಆ ಹೆಣ್ಮಕ್ಳನ್ನ, ಬಡ ಹೆಣ್ಮಕ್ಳು ತಾವು ಆತ್ಮಹತ್ಯೆ ಮಾಡ್ಕೊಳ್ಳಾರ್ದ ಗಂಡನ ಸಾಲ ತೀರ್ಸ್ಬಿಟ್ಟಿನೂ ಅವರು ಜೀವನ ನಡೆಸ್ತಿದಾರ, ಉತ್ತಮ ಬದುಕು ಕೊಟ್ಟಾರ ಮಕ್ಕಳಿಗೆ, ಅವರು ಸಾಧನೆ ಮಾಡಿ ತೋರಿಸಿದಾರ ಅನ್ನಕ್ ಇಷ್ಟಪಡ್ತೀನಿ. ಅವರೇ ನಿಜವಾದ ಸ್ಫೂರ್ತಿ ಅನ್ನಕ್ಕೂ ಇಷ್ಟಪಡ್ತೀನಿ.
ಅದರ ಜೊತೆಗೆ ಅನೇಕ ಸಾಧಕರನ್ನ ನೋಡ್ತಾ ಇದ್ದೀವಿ, ಅನೇಕ ಸಾಧಕರ ಯಶೋಗಾಥೆ ಕೇಳ್ತಾ ಇರ್ತೀವಿ. ಯಶಸ್ವಿ ಸಾಧಕನಿಂದ ಒಬ್ಬ ಮಹಿಳೆ ಇರ್ತಾಳೆ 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 ಅಂತ ಅದ್ರ ಬಗ್ಗೆ ಹೇಳಕ್ ಇಷ್ಟಪಡ್ತೀರಿ ಮೇಡಮ್?
ಮಹಿಳೆ ಇದ್ದೇ ಇರ್ತಾಳ.
ಆ ಮಹಿಳೆ ಮನೆಗ್ ಬೆಳಗ್ಗೆ ಎದ್ದು ಮೊದ್ಲಾಕಿ ಅಡ್ಗೆ ಮಾಡ್ಬಿಟ್ಟು ಆ ಮಕ್ಕಳನ್ನು ಸ್ಕೂಲಿಗೆ ಕಳಿಸ್ತಾಳ, ಗಂಡನ ಕೆಲ್ಸಕ್ಕೆ ಕಳಿಸ್ತಾಳ. ಆಕೆ ಅದೇ ಸ್ಫೂರ್ತಿನೇ ಅವ್ರಿಗೆ. ಆಕೆ ಅಡ್ಗೆ ಮಾಡಿ ಹೋಗ್ಬಿಟ್ಟು ಬನ್ರಿ ಅಂತ ಹೇಳಿ ಕಳಿಸ್ಕೊಡ್ತಾಳಲ್ಲ, ಅವ್ರಿಗೆ ಅದ್ರಲ್ಲಿ ಹುಮ್ಮಸ್ ಬರುತ್ತೆ. ಗಂಡ್ಮಕ್ಳು ಹೋಗಿ ಒಂದು ಉದ್ಯೋಗ ಮಾಡ್ಲಿಕ್ಕಾಯ್ತು, ಮಕ್ಳಿಗೆ ಓದ್ಲಿಕ್ಕಾದ್ರೂ ಒಂದು ಹುಮ್ಮಸ್ಸು ಬರ್ತೈತಿ. ಅದು ಹೆಣ್ಮಕ್ಳು ಕೂಡ ಮೊದಲನೇ ಸ್ಫೂರ್ತಿ ಅವರು.
ಇವ್- ಇವತ್ತು ವಿಶೇಷವಾಗಿ ಮಹಿಳೆಯನ್ನ ಅಡುಗೆ ಮನೆಗೆ ಸೀಮಿತ ಮಾಡಿದ್ವಿ. ಇವತ್ತು ಅವರು ಸಮಾಜ ಜೊತೆ ಬೆರಿತಾ ಇದ್ದಾರೆ. ಎಲ್ಲ ಒಂದ್ ಕಡೆ ಅಡುಗೆ ಮನೆಯು ಕೂಡ ಮತ್ತು ಒಂದು ಸಾಮಾಜಿಕ ಜೀವನಕ್ಕೆ ಹೊಂದಾಣಿಕೆ ಆಗುತ್ತೆ. ಯಾಕಂದ್ರೆ ಇವತ್ತು ಯಾವ್ದೋ ಒಂದು ಅಡುಗೆ ಮಾಡ್ಬೇಕಾದ್ರೆ ಅದಕ್ಕೆ ಆದಂತ ಹದ ಬೇಕಾಗುತ್ತೆ, ಅದಕ್ಕೆ ಆದಂತ ಉಪ್ಪು ಖಾರ ಮತ್ತು ಹುಳಿ ಬೇಕಾಗುತ್ತೆ.
ಹಾ,
ಎಲ್ಲ ಒಂದ್ ಕಡೆ ಜೀವನದಲ್ಲೂ ಕೂಡ ಕಷ್ಟ ಸುಖಗಳು ಕೂಡ ಸಮನಾಗಿ ಸ್ವೀಕರಿಸಬೇಕು.
ಸ್ವೀಕರಿಸಿದಾರ ಹೆಣ್ಮಕ್ಳು.
ಹಾ,
ಹೆಂಗ ಅವ್ರಿಗೆ ಉಪ್ಪು ಹುಳಿ ಖಾರ ಹಾಕಿದ್ರೆ ಅದು ಒಂದು ಅಡಿಗೆ ರುಚಿ ಕಟ್ಟೋದು, ಅಡಿಗೆ ರೆಡಿ ಆಗತ್ತೆ ಅನ್ನೋ ತರನೇ ಸಮಾಜದಲ್ಲಿ ಯಾವ ರೀತಿ ಬದುಕು, ಯಾವ ರೀತಿ ಸಮತೋಲನವಾಗಿರ್ಬೇಕು ಅಂದ್ರೆ ಗಂಡ್ಮಕ್ಳಿಗೂ ಹೆಣ್ಮಕ್ಳು ಯಶಸ್ವಿಯಾಗಿ ನಡೆಸ್ತಾರ ಅಂತ. ಒಂದು ಉದ್ಯಮನೇ ಆಗ್ಲಿ, ರಾಜಕಾರಣನೇ ಆಗ್ಲಿ, ದೇಶನೇ ಆಗ್ಲಿ, ಅವ್ರಿಗೆ ಸಮಾನವಾಗಿ ಮಾಡಿರೋದ್ರಿಂದ ಅವ್ರಿಗೆ ಅದು ಅವಕಾಶ ಸಿಕ್ಕತಿ.
ಅದೆಲ್ಲವೂ ಕೂಡ ಆ, ಅದೆಲ್ಲವೂ ಕೂಡ ಅಡುಗೆ ಮನೆ ಕಲಿಸಿದೆ ಅಂತ ಹೇಳ್ಬೋದು.
ಕಲ್ಸಿದೆ. ಹಾ, ಹೆಣ್ಣಿಗೆ ಹುಟ್ಟುತ್ತಲೇ ಬಂದಿರ್ತದೆ ಅದು, ಯಾರು ಕಲ್ಸ ಕೊಡಲ್ಲ.
ಯಾಕಂದ್ರೆ ಪ್ರತಿನಿತ್ಯ ಉಪ್ಪು. ಹಾ, ಈಗ ನಿಮ್ಗೆ ಅಡುಗೆ ವಿಚಾರದಂತ ಬಂದ್ರೆ ಯಾರು ಗುರುಗಳು ಅಂತ?
ಅಡುಗೆ ನಾನು ನೈನ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ನಮ್ಮ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗಿ ಹಾಸ್ಪಿಟ್ಲಲ್ಲಿ ಇದ್ರು. ನಮ್ಮ ತಾಯಿನೂ ಇದ್ರು. ಅವ್ರು ನಮ್ಮ ಅಕ್ಕನ ಡೆಲಿವರಿ ಆಗಿತ್ತು, ಅವ್ರಿಗೆ ಊಟ ಕಳಿಸ್ಬೇಕಾಯ್ತು. ಹೋಟೆಲ್ಗಳು ಕಡಿಮೆ ಇದ್ವು. ನನ್ನ ಆ ಟೈಮಲ್ಲಿ ನಾನೇ ಏನೋ ಹಾಕೋದು, ಇವತ್ತಿದು ಉಪ್ಪು ಕಡಿಮೆ ಆಯ್ತಾ, ನಾಳೆ ಸರಿ ಹೋಗುತ್ತೆ ಹಿಂಗೆ ಅನ್ಕೊಂಡು ನಾನೇ ಅಡುಗೆ ಕಲ್ತಿದ್ದು, ನಾನೇ ಮಾಡಿದ್ದು. ಅವಾಗ್ಲಿದ್ದ ನಮ್ಗೆ ಮೊದ್ಲಿಂದನೂ ಅಡುಗೆ ಇಷ್ಟ, ಅವಕಾಶ ಸಿಗ್ತಿದ್ದಿಲ್ಲ. ಅಮ್ಮ ನಯ ಓದ್ಕೊ ಹೋಗ್ರಿ ಅಂತಿದ್ರು. ಆ ಅವಕಾಶ ಸಿಕ್ಕಿತ್ತು, ಅದನ್ನ ಉಪಯೋಗಿಸ್ಕೊಂಡೆ ಒಳ್ಳೆ ಆ ಅಡುಗೆ ಮಾಡ್ತೀನಿ.
ನಮ್ಮ ಮನೆ ಅಡುಗೆ ಮನೆಯಲ್ಲಿ ನಾವು ಫೇಲ್ ಆದ್ರೂ ಪರವಾಗಿಲ್ಲ, ಪ್ರತಿನಿತ್ಯವೂ ಕೂಡ ಕಲಿಬಹುದು ಅದನ್ನ.
ಕಲಿಬೋದು, ದಿನಾನು ಕಲಿಬೋದು.
ಯಾಕಂದ್ರೆ ಇವತ್ತು ಉಪ್ಪು ಕಡೆ.
ಇವತ್ತು ಒಂದ್ ಅಡುಗೆ ಕಲ್ತ್ರೆ ನಾಳೆ ಅದಕ್ಕೆ ಇನ್ನೊಂದ್ ಬೇರೆ ಏನಾದ್ರು ಹಾಕಿದ್ರೆ ಇನ್ನೊಂದ್ ಅಡುಗೆ ಆಗತ್ತ.
ಓಕೆ ಮೇಡಮ್, ಈ ಒಂದು ತಾಲಿಪಟ್ಟು ಆಗ್ಬೇಕಾದ್ರೆ ಅದನ್ನ ಎರಡು ಕಡೆ ಬೇಯಿಸ್ಬೇಕಾಗುತ್ತೆ. ಅದು ಕಲರ್ ಚೇಂಜ್ ಆಗೋವರೆಗೂ ಮೇಡಮ್ ಹೇಗೆ?
ಇಲ್ಲ, ಸ್ವಲ್ಪ ಈಗ ರೋಸ್ಟ್ ಆಗತ್ತೆ, ರೆಡ್ ಆಗಿದೆ ಅಲ್ಲ, ಸ್ವಲ್ಪ ಇದು ರೋಸ್ಟ್ ಆದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ.
ಓಕೆ ಮೇಡಮ್, ಈಗ ಇದ್ರ ಮೇಲೆ ಮೇಲ್ಗಡೆ ಏನು ಹಾಕೊಂಡು ತಿನ್ಬೋದು ಅಥವಾ ಚಟ್ನಿ ಜೊತೆ ತಿನ್ಬೋದು?
ಇದು ಚಟ್ನಿ ಜೊತೆಗೆ ತಿನ್ಬೋದು, ಇಲ್ಲ ಮೊಸರು ಹಿಂಗೇನಾದ್ರೂ ತಿನ್ಬೋದು.
ಹಾಂ ಮೇಡಮ್.
ಇದು
ಓಕೆ ಓಕೆ ಮಕ್ಕಳಿಗೆ ಇದು ಆರೋಗ್ಯದ ಮೇಲೆ ಏನೋ ಒಂದು ಒಳ್ಳೆಯ ವಿಚಾರಗಳು.
ಒಳ್ಳೇದು. ಹಾ, ಇದ್ರಲ್ಲಿ ಬೀಟ್ರೂಟ್ ಹಾಕಿದೀವಿ ಅನ್ನೋ ಟೇಸ್ಟ್ ಗೊತ್ತಾಗಲ್ಲ, ಆ ಅಷ್ಟು ರುಚಿಯಾಗಿರುತ್ತೆ.
ಓಕೆ ಓಕೆ
ಇದು ತಿಂದ್ರೆ ಮಕ್ಳು ಒಂದ್ ಬಿಟ್ರೆ ಏನೋ ನಾಲ್ಕು ಕೊಡು ಅಂತಾರ, ಅಷ್ಟು ಟೇಸ್ಟ್ ಇರ್ತದೆ.
ಓಕೆ ಏನು ತುಪ್ಪನ ಮೇಲೆ ಹಾಕೋಬೋದಾ ಹೇಗೆ ಅಂತ?
ಹಾ, ತುಪ್ಪ ಬೇಕಿದ್ರೆ ಹಾಕ್ಬೋದು, ಮೊಸರು.
ಓಕೆ.
ನಮ್ಮನೇಲಂತೂ ಈ ಕಡೆ ಉತ್ತರ ಕರ್ನಾಟಕದಲ್ಲಿ ಶೇಂಗಾ ಪುಡಿ, ಆ ಕಡಲೆ ಪುಡಿ, ಶೇಂಗಾ ಪುಡಿ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಅವು ಅದ್ರಲ್ಲಿ ಜೊತೆಗೆ ಮೊಸರು ಶೇಂಗಾ ಪುಡಿ ಹಾಕೊಂಡು ತಿನ್ಬೋದು.
ಆ, ವೀಕ್ಷಕರೇ, ಆ, ಇವಾಗ ಕಿಶೋರಿ ಬೂದನೂರು ಅವರು ತಯಾರಿಸಿದಂತ ಆ, ಇವತ್ತು ತಾಲಿಪಟ್ಟು ರೆಡಿಯಾಗಿದೆ. ಆ, ನೀವೆಲ್ಲ ಇದುವರೆಗೂ ನೋಡಿದ್ರಿ ಅವ್ರ ಯಶೋಗಾಥೆಯ ಜೊತೆಗೆ ಒಂದು ಕಿಚನ್ ಮಾತುಕತೆಯನ್ನು ಕೇಳ್ತಾ ಬಂದ್ರಿ. ಮೇಡಮ್, ನಿಜಕ್ಕೂ ಯಾಕಂದ್ರೆ ಖುಷಿ ಆಗುತ್ತೆ, ಇವತ್ತು ಅನೇಕ ಖಾದ್ಯಗಳನ್ನ ನಮ್ಮ ಜನರು ಮರೆಮಾಚ್ತಾ ಇದ್ದಾರೆ, ಅಥವಾ ಅದ್ರ ಜೊತೆಗೆ ಇವತ್ತು ಹೋಟೆಲ್ಗಳಿಗೆ ಹೋಗಿ ತಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವಂತಹ ಒಂದು ಅನೇಕ ಖಾದ್ಯಗಳನ್ನ, ಆಹಾರಗಳನ್ನು ಊಟ ಮಾಡ್ತಾ ಇದ್ದಾರೆ. ಅದ್ರ ಜೊತೆಯಾಗಿ ಅದೆಲ್ಲವನ್ನು ಬಿಟ್ಟು ಈ ತರದ ಒಂದು ಹೊಸ ಕಲಿಕೆಯ ಜೊತೆಗೆ ಆ, ಒಂದು
ಅಡುಗೆಗೆ ನಾವು ಒಂದು ಹೊಸ ಟಚ್ ಕೊಟ್ಬಿಟ್ಟು ಇನ್ನೂ ರುಚಿಕರವಾಗಿ ಮಾಡೋಣ.
ಹಾ
ಈಗಿನ ಮಕ್ಳಿಗೆ ಟೇಸ್ಟ್ ಚೇಂಜ್ ತರಲ್ಲ, ಅದಕ್ಕೆ ನಾವು ಹೊಸದೇನಾದ್ರೂ ಎಕ್ಸ್ಪೆರಿಮೆಂಟ್ ಮಾಡಿ ಮಾಡಿ ಮಕ್ಳಿಗೆ ತಿನ್ಸೋಣ ಅಂತ ಹೇಳಕ್ ಇಷ್ಟ.
ಮೇಡಮ್, ನೀವು ತಯಾರಿಸಿದಂತ ಈ ತಾಲಿಪಟ್ಟಿಗೆ ಏನ್ ಹೆಸರಿಟ್ಟಿದ್ದೀರಿ ಅಂತ?
ಇದು ಬೀಟ್ರೂಟ್, ನಮ್ಮ ಅತ್ತೆ ಇದಕ್ಕೆ ರವೆ ರೊಟ್ಟಿ ಅಂತಿದ್ರು, ನಾನು ಇದಕ್ಕೆ ಬೀಟ್ರೂಟ್ ರವೆ ರೊಟ್ಟಿ ಅಂತಾನೆ ಕರಿತೀನಿ.
ಹ್ಮ್. ಒಟ್ಟಾರೆಯಾಗಿ ಕಿಶೋರಿ ಅವರು ಇವತ್ತು ಒಬ್ಬ ಶಿಶು ಉದ್ಯಮಿಯಾಗಿ, ಸಾಮಾಜಿಕ ಕಾರ್ಯಕರ್ತರಾಗಿ, ಸಮಾಜ ಸೇವಕಿಯಾಗಿ, ರಾಜಕೀಯ ಧುರೀಣರಾಗಿ ಇವತ್ತು ಒಳ್ಳೆ ಕಿಚನ್ ನಲ್ಲಿ ಅಡಿಗೆ ಆ, ರುಚಿಕಟ್ಟಾಗಿ ಮಾಡುವಂತ ಒಂದು ಅಡಿಗೆ ಮಾಡುವಂತ ಕೈಗಳಿಂದ ಇವತ್ತು ನಮ್ಮ ವೀಕ್ಷಕರಿಗೋಸ್ಕರ ಈ ಆ, ಇವತ್ತು ಏನು ತಾಲಿಪಟ್ಟು ಮಾಡಿದ್ದಾರೆ. ಬನ್ನಿ, ಅದನ್ನ ತಿಂದು ಟೇಸ್ಟ್ ಮಾಡಿ ಮತ್ತೆ ಕಮೆಂಟ್ ಮಾಡೋಣ. ಮೇಡಮ್ ಅವರೇ, ನಮ್ಮ ವೀಕ್ಷಕರಿಗೆ ಆ, ಇವತ್ತು ನೀವು ತಯಾರಿಸಿದಂತ ಈ ತಾಲಿಪಟ್ಟನ್ನು ಪರಿಚಯಿಸೋಣ. Thanks madam ಅವರೇ. ಯಾಕಂದ್ರೆ ಇವತ್ತು ಹಾ ವೀಕ್ಷಕರೇ, ಇವತ್ತು ನ- ಗರಿ ಗರಿ ಅನಿಸ್ತಾ ಇದೆ.
ರುಚಿ ನೋಡ್ಬಿಟ್ಟು ಹೇಳಿ ನನಗೆ.
ಯಾಕಂದ್ರೆ ಇದರಲ್ಲಿ ಒಂದು ಒಂದು ರವೆ ಹಾಕಿರೋ ಕಾರಣಕ್ಕಾಗಿ ಗರಿ ಗರಿಯಾಗಿ ಬರುತ್ತೆ. ಅದ್ರ ಜೊತೆಗೆ ನಡುವೆ ನಡುವೆ ಆ, ಸ್ವಲ್ಪ ಉಳ್ಳಾಗಡ್ಡಿ, ಮೆಣಸಿನಕಾಯಿ ಹಾಕಿರೋ ಕಾರಣಕ್ಕಾಗಿ ಒಂದು ಒಳ್ಳೆ ಟೇಸ್ಟ್ ಕೊಡ್ತಾ ಹೋಗುತ್ತೆ. ಟೇಸ್ಟ್ ಮಾಡೋಣ ಈಗ. ತುಂಬಾ ರುಚಿಯಾಗಿದೆ, ಗರಿ ಗರಿಯಾಗಿದೆ. ನಡುವೆ ನಡುವೆ ಆ, ಸ್ವಲ್ಪ ಮೆಣಸಿನಕಾಯಿ ಮತ್ತು ಉಳ್ಳಾಗಡ್ಡಿ ಬರೋದ್ರಿಂದ ಮತ್ತೊಂದು ಏನೋ ಒಂಥರ ಹೊಸ ಟೇಸ್ಟ್ ಕೊಡ್ತಾ ಇದೆ. ಮೇಡಮ್, ನೀವು ಕೂಡ ಟೇಸ್ಟ್ ಮಾಡಿ, ನೀವು ಮಾಡಿದಂತ ಅಡುಗೆನ. ಯಾಕಂದ್ರೆ ಇವತ್ತು ಮಹಿಳೆಯರು ಎಷ್ಟು ಉದಾರ ಮನೋಭಾವ ಅಂತಂದ್ರೆ ಅವ್ರು ಅಡುಗೆ ಮಾಡ್ತಾರೆ, ಕಷ್ಟ ಪಡ್ತಾರೆ, ಆದ್ರೆ ತಾವು ಮೊದಲು ತಿನ್ನಲ್ಲ. ಯಾಕಂದ್ರೆ ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ಹ್ಮ್, ನಮ್ಮ ಮನೆಯವರು ಚೆನ್ನಾಗಿರ್ಬೇಕು ಅಂತ.
ಅವ್ರ ಮಕ್ಳು ಅವರೆಲ್ಲ ತಿನ್ಲಿ, ಉಳಿದ್ರೆ ನಾವು ತಿನ್ನೋಣ.
ಹಾ, ಹೀಗೆ
ಆ ಹೆಣ್ಮಕ್ಳು ಆ ತ್ಯಾಗ ಬರುತ್ತಲ್ಲ, ತ್ಯಾಗ ಮನೋಭಾವ ಹೆಣ್ಮಕ್ಳಿಗೆ ಹುಟ್ಟತ್ಲೇ ಬಂದಿರುತ್ತೆ.
ತ್ಯಾಗ ಮನೋಭಾವ, ತ್ಯಾಗ ಮನೋಭಾವ ಅದೆಲ್ಲವನ್ನು ಕೂಡ ಈ ಅಡುಗೆ ಮನೆ ಕಳಿಸಿದೆ. ಹಾಗಾಗಿ ಅದೆಷ್ಟೋ ತ್ಯಾಗಗಳ ಮೂಲಕ ತ್ಯಾಗಮಯಿಯಾಗಿ, ಕರುಣಾಮಯಿಯಾಗಿ, ಅನ್ನದಾತೆಯಾಗಿ, ಅನ್ನಪೂರ್ಣೇಶ್ವರಿಯಾಗಿ ಮಹಿಳೆಯರು ನಮ್ಗೆ ಕಾಣಿಸ್ಕೊಳ್ತಾರೆ. ಹಾಗಾಗಿ ಇವತ್ತು ವಿಶೇಷವಾಗಿ ಇಂದಿನ ಈ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಕೊಪ್ಪಳದ ಸಮಾಜ ಸೇವಕರು ಕಿಶೋರಿ ಬೂದನೂರು ಅವರು ನಮ್ಮ ಜೊತೆಗಿದ್ರು. ಆ, ಅನೇಕ ಖಾದ್ಯಗಳ ಬಗ್ಗೆ ಹೊಸ ಹೊಸ ಪರಿಚಯ ಮಾಡಿಕೊಟ್ರು, ಅನೇಕ ವಿಚಾರಗಳನ್ನು ಕೂಡ ಹಂಚ್ಕೊಂಡ್ರು. ಮೇಡಮ್, ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಹೇಳಕ್ಕೆ ಇಷ್ಟಪಡ್ತೀರಾ ಅಂತ ಇವತ್ತು? ಯಾಕಂದ್ರೆ ಮಹಿಳೆಯರು ಆ, ಸಾಮಾಜಿಕ ವ್ಯವಸ್ಥೆಯಲ್ಲಿ ಎಲ್ಲೊಂದ್ ಕಡೆ ಶೋಷಣೆ ಒಳಗಾಗ್ತಾ ಇದ್ದಾರೆ. ಹಾಗೆ ಆ, ಅವರ ವೈಯಕ್ತಿಕ ವಿಚಾರದಲ್ಲೆಲ್ಲ ಕೂಡ ಎಡ- ಎಡವುತ್ತಾ ಇದ್ದಾರೆ. ಅದ್ರ ಬಗ್ಗೆ ಹೇಳೋದಾದ್ರೆ?
ನಾನು ಈ HYBRID NEWS ಮತ್ತೆ ಮಹಿಳಾ ಧ್ವನಿ ಸಂಸ್ಥೆಯವರು ಈ ತರ ವಿಶೇಷ ಕಾರ್ಯಕ್ರಮಗಳನ್ನು ಮಾಡಿ ತೆರೆಮರೆಯಲ್ಲಿ ಇರ್ತಕ್ಕಂಥವ್ರನ್ನ ಪರಿಚಯ ಮಾಡಿಸ್ತಿದ್ದಾರೆ, ಸಮಾಜಕ್ಕೆ ಪರಿಚಯ ಮಾಡಿಸ್ತಿದಾರ. ಆ ಒಂದು ಅವಕಾಶ ಈ ಎರಡು ಸಂಸ್ಥೆಯಿಂದ ಸಿಕ್ಕಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ ಮೊದಲನೇದಾಗಿ. ಅದೇ ರೀತಿ ಮಹಿಳೆಯರು, ಯುವಕರು ಯುವಕರು ಈ ಕೆಟ್ಟ ಚಟಗಳಿಗೆ, ಈ ಗುಟ್ಕಾ, ಡ್ರಿಂಕ್ಸು, ಸಿಗರೇಟು ಅದರಿಂದ ತುಂಬಾನೇ ಹಾಳಾಗ್ತಿದೆ ನಮ್ಮ ಸಮಾಜ. ದಯವಿಟ್ಟು ಈ ಯುವಕರಲ್ಲಿ ಅದನ್ನ ಹೇಳಕ್ ಇಷ್ಟಪಡ್ತೀನಿ. ತ ನಿಮಗೆ ತಂದೆ ತಾಯಿ ನಿಮ್ಮ ಅವಶ್ಯಕತೆ ಇದೆ, ದೇಶಕ್ಕೆ ನಿಮ್ಮ ಅವಶ್ಯಕತೆ ಇದೆ. ಒಳ್ಳೆ ಆರೋಗ್ಯವಂತವಾದ ಊಟ ತಿಂದು ಒಳ್ಳೆ ಆರೋಗ್ಯವಾಗಿದ್ದು ತಂದೆ ತಾಯಿ ಒಳ್ಳೆ ಮಗನಾಗಿ ದೇಶಕ್ಕೆ ಒಳ್ಳೆ ಪ್ರಜೆಯಾಗಿರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಮಹಿಳೆಯರು ನಿಮ್ಮ ಜವಾಬ್ದಾರಿ ಹೆಚ್ಚಿಗೆ ಇರುತ್ತೆ. ಆ ಮಕ್ಕಳು ಗಂಡ ಹಾಳಾಗೋದ್ರಲ್ಲಿ ಪ್ರಮುಖ ಪಾತ್ರ ಹೆಂಡತಿಯದಾಗಿರುತ್ತೆ. ಅವ್ರಿಗೆ ಒಳ್ಳೆ ಅಡಿಗೆ ಮಾಡಿ ಊಟ ಮಾಡಿಸ್ರಿ. ಅವ್ರು ಹೊರಗಿನ ಚಟಕ್ಕೆ ದಾಸರ ಆಗದೆ ಇರೋ ಹಾಗೆ ಅವ್ರ ಹೊಟ್ಟೆ ತುಂಬಿದ್ರೆ ಹೊರಗಡೆ ಎಲ್ಲೂ ಹೋಗಲ್ಲ. ಒಳ್ಳೆ ಅಡಿಗೆ ಮಾಡಿ ನಾವು ಊಟ ಮಾಡಿಸಿದ್ರೆ ಅವ್ರು ಹೊರಗೆ ಹೋಗಲ್ಲ. ಅದಕ್ಕೋಸ್ಕರ ಅವ್ರು ಒಳ್ಳೆ ರೀತಿ ಅಡಿಗೆ ಮಾಡಿ ಊಟ ಮಾಡಿಸ್ಕೊಂಡು ಅವ್ರಿಗೆ ಒಳ್ಳೆ ಸಂಸ್ಕಾರ ಹೇಳ್ಕೊಡ್ರಿ. ಊಟ ಮಾಡಿಸೋವಾಗನೇ ಒಳ್ಳೊಳ್ಳೆ ಮಾತುಗಳು, ಹಿರಿಯರು ತಮ್ಮ ಅನುಭವಗಳು, ಹಿರಿಯರು ತಮಗೇನ್ ಹೇಳ್ಕೊಟ್ಟಿದ್ದು ಅದನ್ನೆಲ್ಲ ಅವ್ರಿಗೆ ಹೇಳ್ಕೊಟ್ರೆ ಆ ಮಕ್ಳು ಹೊರಗಡೆ ದಾರಿ ತಪ್ಪಲ್ಲ ಅನ್ನೋದು ಹೇಳಕ್ ಇಷ್ಟಪಡ್ತೀನಿ.
ವೀಕ್ಷಕರು, ವಿಶೇಷವಾಗಿ ಕಿಶೋರಿ ಅವರು ತಮಗೆ ಒಂದು ಕಿವಿ ಮಾತನ್ನು ಹೇಳಿದ್ರು. ಯಾಕಂದ್ರೆ ಇವತ್ತು ಅನೇಕ ಯುವಕರು ದಾರಿ ತಪ್ಪುವಂತ ಹಂತದಲ್ಲಿದ್ದಾರೆ. ಆ, ಅದು ಆಹಾರ ಪದ್ಧತಿಯಲ್ಲಿ ಇರ್ಬೋದು ಮತ್ತು ಅವರ ವೈಯಕ್ತಿಕ ಜೀವನದಲ್ಲೂ ಕೂಡ ಅನೇಕ ಬೇರೆ ಬೇರೆ ಚಟಗಳ ದಾಸರಾಗಿ ಜೀವನ ಸಾಗಿಸ್ತಾ ಇದ್ದಾರೆ. ಎಲ್ಲವನ್ನು ಮೀರಿ ಕಾಯಿ ತಾಯಿಯ ಕೈ ತುತ್ತು ಏನಿದೆ ಅಲ್ಲ, ಅದು ಪವಿತ್ರವಾಗಿದ್ದು, ಹಾಗಾಗಿ ತಾವು ಎಷ್ಟೇ ಹೊರಗಡೆ ಊಟ ಮಾಡಿದ್ರು ಕೂಡ ತಾಯಿಯ ಒಂದು ಕೈ ತುತ್ತು ಪವಿತ್ರವಾಗಿದ್ದು, ಹಾಗಾಗಿ ತಮ್ಮ ಅಡುಗೆ ಮನೆಯಲ್ಲಿ ತಯಾರಿಸಿದಂತ ತಾವೇ ಮನೆಯವರೇ ಆಗಲಿ ಅಥವಾ ಅಕ್ಕ ತಂಗಿಯರಲ್ಲಿ ಯಾರೇ ಮಾಡಿದಂಥ ಅಡುಗೆಯನ್ನ ಆ, ಹೊಟ್ಟೆ ತುಂಬ ಊಟ ಮಾಡಿ ತಮ್ಮ ಆರೋಗ್ಯವನ್ನ ಶುಚಿ ಆ, ಗಟ್ಟುಮುಟ್ಟಾಗಿ ಇಟ್ಕೊಳ್ಳಿ ಅಂತೇಳಿ ಕಿವಿ ಮಾತು ಹೇಳಿದಂತ ಕಿಶೋರಿ ಅಕ್ಕನವ್ರಿಗೂ, ಆ, ಜೊತೆಗೆ ಇವತ್ತು ವೀಕ್ಷಕರಿಗೆ ವಿಶೇಷವಾಗಿ ಒಂದು ರೆಸಿಪಿಯನ್ನ ತ- ತೋರಿಸಿದ್ದಕ್ಕಾಗಿ ನಮ್ಮ ಸುದ್ದಿ ವಾಹಿನಿಯ ಜೊತೆಗೆ ಧನ್ಯವಾದಗಳು. ಇದುವರೆಗೆ ನಮ್ಮ ಜೊತೆಗೆ ಇದ್ದದಕ್ಕೆ ಧನ್ಯವಾದಗಳು ಮೇಡಮ್.
ನನಗೆ ತುಂಬಾ ಧನ್ಯವಾದಗಳು. ನನಗೊಂದು ಅವಕಾಶ ಕೊಟ್ಟು ನಾನು ರಾಜಕೀಯ ಸಮಾಜನ ಎಲ್ಲರೂ ತೋರಿಸಿದಾರ. ನಾನೊಬ್ಬ ಗೃಹಿಣಿ, ನಾನು ಅಡ್ಗೆನೂ ಮಾಡಬಲ್ಲೆ ಅನ್ನೋದನ್ನ ಬೇನ್ ಹೊರಪೇಟೆ ಅವರು HYBRID NEWS ಮುಖಾಂತರ, ಪ್ರಿಯಾ ಅವರು, ಬಸವರಾಜ್ ಅವರು ನನಗೊಂದು ಅವಕಾಶ ಕೊಟ್ಟಿದ್ದೀರಿ. ನಿಮ್ಗೆಲ್ಲರಿಗೂ ತುಂಬಾ ಹೃದಯದ ಧನ್ಯವಾದಗಳು. ಹಾಗೆ HYBRID NEWS ನೋಡ್ತಾ ಇರಿ, ಅವರಿಗೆ ಇನ್ನೂ ಹೆಚ್ಚು ಹೆಚ್ಚು ಆ ಸಮಾಜ ಸೇವಕರನ್ನ ಹೊರಗಡೆ ತರ್ಲಿಕ್ಕೆ ಅವಕಾಶ ಸಿಗುತ್ತೆ.
ಓಕೆ.
ನಿಮ್ಮೆಲ್ಲರ ಪ್ರೋತ್ಸಾಹ HYBRID NEWS channel ಯಾವಾಗ್ಲೂ ಇರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇದು ನೋಡಿದ್ರೆ ವೀಕ್ಷಕ ನಮ್ಮ ಜೊತೆಗೆ ಕಿಶೋರಿ ಅಕ್ಕನವರಿದ್ದು ಹೀಗೆ ಹೊಸ ಹೊಸ ವಿಚಾರಗಳೊಂದಿಗೆ ಹೊಸ ಹೊಸ ಅಡುಗೆ ಮನೆ ವಿಚಾರದನ್ನ ಬರ್ತಾ ಇರ್ತೀವಿ. ಇದು ನಮ್ಮ ಜೊತೆಗೆ ಆ, ಕಿಶೋರಿ ಬೂದನೂರು ಅವರಿದ್ರು. ನಾನು ನಿಮ್ಮ ಬೇನೂರು ಪೇಟೆ HYBRID NEWS ಜೊತೆಗೆ ಕಿಚನ್ ಜೊತೆ ನಮ್ಮ ಕತೆ ಹೀಗೆ ಮುಂದುವರಿಯುತ್ತೆ. ನಿಮ್ಮೆಲ್ಲರ ಆಶೀರ್ವಾದ ನಮ್ಗೆ ಇರಲಿ. ಧನ್ಯವಾದಗಳು.
ಧನ್ಯವಾದ.